ಸೋಲಾರ್ ಏನಿದಪ್ಪ ಅಂದ್ರೆ ಬಂದ್ ಮಾಡಿ ಬಂದಿದ್ದ ನೀವನೇ ದೇವರಾಜ ಹೋಗ್ಬಿಟ್ಟಲ್ಲಿ. ಈಗ ತಂತಿ ಹಿಡ್ಕೊಳಕ್ ಅನ್ಸ್ತಾ ಇದ್ದ ನೋಡ್ರಿ. ನಿನಗ್ ಹಿಡಿಸ್ತೀವ ನಾವು ಕರೆಂಟ್ ನಡಿ, ಏನಾಗಲ್ಲ. ನಾವು ಚೆಕ್ ಮಾಡಿದ್ಮ್ಯಾಗೆ ನೀನು ಕಳ. ಏ ಮೆಲ್ಲಕ್ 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 ಬೀಳ್ತಲ್ಲಿ.
ಸ್ನೇಹಿತರ, ನಾನು ಇವಾಗ ಸಾಲಿಗೆ ಹೋಗಿ ಬಂದಿದ್ದೀವಿ. ಇಲ್ಲಿ ನೋಡಿ, ಇವ ನಮ್ಮ ತಮ್ಮ, ನಾನು ನಮ್ಮ ತಮ್ಮ ಸಾಲಿಗೆ ಹೋಗಿದ್ದೀವಿ. ಹಾಂ, ಹಾಯ್.
ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವಾಗ ಎಂಟೂವರೆ ಟೈಮ್ ಆಗ್ತಾ ಇದೆ. ಆ, ರಾತ್ರಿ ಏನಿದೆಪ್ಪ ಅಂದರೆ ಕಾಯಿಪಲ್ಯನ ಮಾರ್ಕೊಂಡು ಬಂದಿದ್ವಿ. ಅಲ್ಲಿ ವಿಡಿಯೋ ಮಾಡಲ್ಲ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ಮಳೆ ಬರ್ತಾ ಇತ್ತು. ರಾತ್ರಿ ಆ, ಒಂದೂವರೆಗೆಲ್ಲ ಹೋಗಿದ್ವಿ. ಆ, ಬೆಳಗ್ಗೆ ಐದು ಗಂಟೆಗೆಲ್ಲ ಮಾಲ್ ಖಾಲಿ ಆಯಿತು. ತುಂಬ ಚೆನ್ನಾಗಿ ಒಂದು ರೇಟ್ನ ಸಿಕ್ಕಿತ್ತು ಅಂತಲೇ ಹೇಳ್ಬೋದು. ನಾನ್ನೂರ ಐವತ್ತು ರೂಪಾಯಿ ಪೇಟೆ ಬದನೆಕಾಯಿ ಹೋಯ್ತು. ಮತ್ತು ಮುನ್ನೂರ ಐವತ್ತು ಒಂದು ಪೇಟೆ ಅಂದ್ರೆ ಆ, ಬೆಂಡೆಕಾಯಿ ಏನಿದೆಪ್ಪ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಪೇಟೆ ಅಂದರೆ ಹತ್ತು ಹನ್ನೊಂದು ಕೆ ಜಿ ಬರುತ್ತೆ. ಆ, ಆ, ಅದು ಕೂಡ ಹೋಯ್ತು. ತುಂಬ ಚೆನ್ನಾಗಿ ಒಂದು ವ್ಯಾಪಾರ ಆಯ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಬಂದ್ಬಿಟ್ಟು ಏನಿದೆ, ಬೆಳಗ್ಗೆ ಐದು ಗಂಟೆಗೆಲ್ಲ ಊರಿಗೆ ಬಂದ್ಬಿಟ್ಟು ಇಷ್ಟೊತ್ತು ಮನ್ಕೊಂಡಿದ್ದೆ. ಇವಾಗ ಎದ್ದು ಬಿಟ್ಟು ಸ್ವಲ್ಪ ಫ್ರೆಶ್ ಆಗಿದ್ದೀನಿ. ಆ, ಇವಾಗ ಗದ್ದೆಗೆ ಹೋಗ್ಬೇಕು, ಯಾಕಂದರೆ ನಿನ್ನೆ ಏನಾದ್ರು ಬೀಜ ಚೆಲ್ಲಿದ್ವಲ್ಲ, ಅದರಲ್ಲಿ ನೀರು ನಿಂತಿದೆ, ಅದು ನೀರು ತೆಗಿಬೇಕು. ಅದ್ರಗೋಸ್ಕರ ಏನಿದೆ, ಇವತ್ತು ದೇವರಾಜ ಏನಿದೆಪ್ಪ ಅಂದರೆ ಶಾಲೆಗೆ ಹೋಗ್ತಾನೆ. ನಿನ್ನೆ ಸ್ವಲ್ಪ ಹೋಗಿದ್ದಿಲ್ಲ, ಯಾಕಂದ್ರೆ ಜಾಸ್ತಿ ಕೆಲಸ ಇತ್ತು. ಆ ಒಬ್ಬನಿಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮನೆಯಲ್ಲೇ ಇಟ್ಕೊಂಡಿದೀವಿ ಅವ್ರನ್ನ. ಇವತ್ತು ಹೋಗ್ತಾರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದೇವರಾಜ ಏನಿದಪ್ಪ ಅಂದ್ರೆ ಇವತ್ತು ದೇವ್ರಿಗೆ ಹೋಗ್ತಾ ಇದ್ದಾನೆ. ಆ, ಬೆಳಗ್ಗೆ ಕರ್ಕೊಂಡು ಹೋಗಿಲ್ಲ ದೇವರಾಜನ. ಇಲ್ಲಿ ವೆಂಕಟೇಶ್ ಅಂತ ಓದ್ಕೊಳ್ತಾ ಇದ್ದಾನೆ. ಏನೋ ಏನ್ ಕತೆ ಕೆಲಸ ಗೊತ್ತಿಲ್ಲ. ಏನ್ ಹೇಳೋದಪ್ಪ, ಪ್ರಿಪೇರ್ ಆಗಕೈತಲ್ಲ, ಟೆಸ್ಟ್ ಅವಂತ. ಸ್ನೇಹಿತರೆ, ಪ್ರಿಯಾ ಅಂತ ನೋಡಿ, ಆ ಬರೀ ನೀರ್ ಕಾಸೋದು ಕೆಲಸ ನಡೀತಾ ಇದೆ. ಇವತ್ತು ರಾತ್ರಿ ಪೂರ್ತಿಯಾಗಿ ಸ ಜಿಟಿ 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 ಮಳೆ ಬೀಳ್ತಾನೆ ಇತ್ತು. ಅದರಿಂದಾಗಿ ರಾತ್ರಿಯಲ್ಲಿ ಏನಿದಪ್ಪ ಅಂದ್ರೆ ನಾನು ಏನು ಸಂತಿಗೆ ಹೋಗಿದ್ನಲ್ಲ ಕಾಯಿಪಲ್ಯ ಮಾರೋದಕ್ಕೆ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ಸ್ನೇಹಿತರೆ, ಇವಾಗ ಇಲ್ಲಿ ನೋಡಿ, ಇದು ಬೆಲ್ಲದ ನುಚ್ಚು ನಮ್ಮ ಮನೆಯಲ್ಲಿ ಕಾಸಿದೀವಿ. ಇದರಲ್ಲಿ ಏನಿಲ್ಲ, ರವಾ ಮತ್ತು ಬೆಲ್ಲ ಹಾಕ್ಬಿಟ್ಟು ಬಿಸಿ ಮಾಡಿ ಕಾಸೋದಷ್ಟೇ. ಇದು ನಮ್ಮ ಹಳ್ಳಿ ಕಡೆ ಫೇಮಸ್. ಇದು ಸ್ವಲ್ಪ ಕುಡಿದ್ಬಿಟ್ಟು ಹೊಲಕ್ಕೆ ಹೋಗ್ತೀನಿ.
ಸ್ನೇಹಿತರೆ, ನಾನು ಇವಾಗ ದೇವ್ರಿಗೆ ಹೋಗಿ ಬಂದೆ. ಇಲ್ಲಿ ನೋಡಿ, ಅಪ್ಪ ನುಚ್ಚು ಕೂಡ ಕುಂತಿದ್ದಾನೆ, ಅಲ್ಲಿ ಅವ್ವನ ನುಚ್ಚು ಕೂಡ ಕುಂತಾಳ, ಇಲ್ಲಿ ಅಣ್ಣನ ಕೂಡ ಕುಂತ ನೋಡ್ರಿ. ಇವಾಗ ನನಗೆ ಸಾಲಿಗೆ ಟೈಮ್ ಆಗಿ ಕುಂತಿದೆ, ಅಣ್ಣಗೆ ಟೈಮ್ ಆಗಿ ಕುಂತದ. ಇಲ್ಲಿ ನೋಡಿ, ಇದು ನಮ್ದೊಂದು ಬೆಕ್ಕಿದೆ. ಇದು ಇದು ಇನ್ನೊಂದು ಇದೆಯಲ್ಲ, ಅದ್ರ ತಾಯಿದು. ಇನ್ನೊಂದು ಬೆಕ್ಕು ಎಲ್ಲಿಗೋ ಇದಾನ. ಕಬ್ಸ್ ಬಾ ಕಬ್ಸ್, ಅಲ್ಲಿ ಕುಂತ ನೋಡ್ರಿ. ಇವಾಗ ಬರ್ತದ. ಇಲ್ಲಿ ಇದೆ ನೋಡ್ರಿ. ಬಾ ಕಬ್ಸ್,
ಹ್ಮ್ ಅಲ್ಲಿ
ಇಲ್ಲಿ ಇಲ್ಲ ಕುಂತತ್ ನೋಡ್ರಿ ಈಗ. ಬಾ.
ಅಲ್ಲಿ ಹೊಂಟಿತ್ ನೋಡ್ರಿ. ಅಲ್ಲಿ ಕ- ಆ- ಇದು ತಾಯಿ, ಅದು ಮಗ ನೋಡ್ರಿ. ನಮ್ ಕಾಕನ ಮಗ ಬರೇ ನಗತ್ತನ್ರಿ. ಇಲ್ಲ ನೋಡ್ರಿ, ಬ- ಇಲ್ಲಿ ಒಳ ಬೈ ಬಚ್ಚಿಡ್ಕ ಕುಂತ ನೋಡ್ರಿ. ಇವಾಗ ನಾ ಸ್ವಲ್ಪ ನುಚ್ಚು ಕುಡ್ದು ನಾನು ಸಾಲಿಗೆ ಹೋಗ್ಬೇಕು. ಇವ ಇವಾಗ ನುಚ್ಚು ಕುಡಿತಾನ್ರಿ ಇವಾಗ. ಇಲ್ಲಿ ನೋಡಿ, ಬಂಗಾಳಗಳು ಇಲ್ಲಿ ಯಾವ ನೀಡ್ದು.
ಸ್ನೇಹಿತರೆ, ಇವಾಗ ಗಾಡಿ ತಗೊಂಡು ಇವಾಗ ಹೊಲಕ್ಕೆ ಹೋಗ್ತೀನಿ. ಮಳೆ ಬರ್ತಾ ಇದೆ, ಮಾಡ ಹಂಗೆ ಇದೆ, ಸ್ವಲ್ಪ ಸ್ವಲ್ಪ ಹನಿ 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 ಬರ್ತಾ ಇದೆ ಮಳೆ. ನೋಡಿ, ಮಳೆ ಹನಿ ಹನಿ ಬರ್ತಾ ಇದೆ. ಸ್ನೇಹಿತರೆ, ಇವಾಗ ನಾನು ಹೊಲಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಗದ್ದೆ ನಾಟು ಏನಿದೆಪ್ಪ ಅಂದ್ರೆ ಬೀಜನ ಚೆಲ್ಲಿದ್ವಿ. ಇವಾಗ ನೀರಿದೆ ಅದರಲ್ಲಿ, ಆ ನೀರೆಲ್ಲನೂ ಖಾಲಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ಬೀಜಗಳೇನಿದೆ ಮೊಳಕೆ ಹೊಡೆಯೋದಿಲ್ಲ. ಅದ್ರಗೋಸ್ಕರ ಏನಿದೆ ಇವತ್ತು ಬೆಳಗ್ಗೆನೇ ಬರ್ಬೇಕಾಗಿತ್ತು. ನೋಡಿ, ಮಳೆ ಬರ್ತಾ ಇದೆ, ಇನ್ನೂ ಕೂಡ ಹನಿ ಹನಿ ಮಳೆ ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ರಾತ್ರಿ ಒಂದೂವರೆಗೆಲ್ಲ ಯಾದಗಿರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಒಂದೂವರೆ ಎರಡು ಗಂಟೆಗೆ ಹಂಗೆ ಯಾದಗಿರಿಗೆ ಹೋಗಿದ್ದೆ. ಅಲ್ಲಿಂದ ಮಾರ್ಕೊಂಡು ಬರೋಷ್ಟಿಗೆ ಐದು ಗಂಟೆ ಆಯಿತು ಊರಿಗೆ ಬರೋಷ್ಟಿಗೆ. ಹಾಗಾಗಿ ಸ್ವಲ್ಪ ನಿದ್ದೆ ಇಲ್ದದಕ್ಕೆ ಸ್ವಲ್ಪ ಮನ್ಕೊಂಡೆ, ಇಲ್ಲಾಂದರೆ ಪೂರ್ತಿ ದಿನ ಪೂರ್ತಿ ಸುಸ್ತಾಗಿರುತ್ತೆ ನಿದ್ದೆ ಮಾಡಿಲ್ಲ ಅಂತಂದರೆ. ಅದಕ್ಕೆ ಇವಾಗ ಇದನ್ನು ಸ್ವಲ್ಪ ನೀರೆಲ್ಲ ತೆಗೆದು ಬಿಡ್ತೀನಿ. ಅಲ್ಲಿ ಮೇಲ್ಗಡೆ ಗದ್ದೆ ಇನ್ನೊಂದಿದೆ, ಅದು ಕೂಡ ನೀರು ಪೂರ್ತಿ ತೆಗಿಬೇಕು. ಇದು ನೀರು ಯಾಕಡೆ ಹೋಗುತ್ತೆ ಅಂತ ಮೊದಲು ನೋಡ್ಬೇಕು ಪೂರ್ತಿಯಾಗಿ. ನೀರು ಎರಡು ಇಂಚು ನೀರಿದೆ, ಇದು ಪೂರ್ತಿಯಾಗಿ ಯಾವ ಕಡೆ ಹೋಗುತ್ತೆ ಅನ್ನೋದನ್ನ ಕರೆಕ್ಟಾಗಿ ನೋಡ್ಕೋಬೇಕು. ಈ ಕಡೆ ಡೌನ್ ಇದೆ ಇರೋದು, ಈ ಕಡೆ ಇಲ್ಲಿಂದ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಸ್ನೇಹಿತರೆ, ಇವಾಗ ನೀರನ್ನ ಪೂರ್ತಿಯಾಗಿ ತೆಗೆದಿದ್ದೀನಿ ನೋಡಿ, ಖಾಲಿ ಆಗ್ತದೆ ನೀರು ಇದರಲ್ಲಿ ಇರೋದು. ಇದು ನೀರು ಖಾಲಿ ಆದ್ರೆ ಅದು ಮೊಳಕೆ ಬರುತ್ತೆ, ಇಲ್ಲಾಂತಂದ್ರೆ ನೀರು ಜಾಸ್ತಿ ಇದ್ರೆ ಮೊಳಕೆ ಬರಲ್ಲ. ಇವಾಗ ಇಲ್ಲಿ ಕೆಲಸ ಪೂರ್ತಿ ಆಯ್ತು. ಇವಾಗ ಮೇಲ್ಗಡೆ ಒಂದು ಇದೇ ತರ ಏನಿದೆ ಬೀಜ ಚೆಲ್ಲಿದ್ವಿ, ಅಲ್ಲಿಗೆ ಹೋಗ್ಬೇಕು ಇವಾಗ. ಅಲ್ಲಿ ಏನಿದೆಪ್ಪ ಅಂತಂದ್ರೆ ಅಲ್ಲಿ ಕೂಡ ಇದೇ ತರ ನೀರು ಖಾಲಿ ಮಾಡ್ಬೇಕು ಪೂರ್ತಿಯಾಗಿ. ಸ್ನೇಹಿತರೆ, ಈಗ ಟೈಮು ಹತ್ತುವರೆ ಆಗಿದೆ. ಡೈಲಿ ಏನಿದೆಪ್ಪ ಅಂತಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ಕರೆಂಟ್ ಕೊಟ್ಟು ನಾಲ್ಕು ಗಂಟೆಗೆ ತೆಗಿತಾ ಇದ್ರು. ಇವತ್ತೇನಿದೆಪ್ಪ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಕರೆಂಟ್ ಕೊಟ್ಬಿಟ್ಟು ಹತ್ತು ಗಂಟೆಗೆಲ್ಲ ತೆಗ್ದಿದ್ದಾರಂತೆ. ಟೈಮಿಂಗ್ ಚೇಂಜ್ ಮಾಡಿದ್ದಾರೆ. ಅದರಿಂದಾಗಿ ನಾನು ಸ್ವಲ್ಪ ಬೆಳಗ್ಗೆ ಲೇಟಾಗಿ ಎದ್ದು ಬಂದಿರೋದ್ರಿಂದ ಇವಾಗ ಕರೆಂಟ್ ಇಲ್ಲ. ಈ ಬದನಿ ತೋಟ ಏನಿದೆಲ್ಲ ಇದಕ್ಕೆ ಏನಿದೆಪ್ಪ ಅಂತಂದ್ರೆ ಸ್ವಲ್ಪ ಎಣ್ಣೆ ಹೊಡಿಬೇಕಾಗಿತ್ತು. ನೋಡಿ, ಈ ಥರ ಮುದುರ್ಕೊಂಡಂಗಾಗಿದೆ. ಅದಕ್ಕೆ ಏನಿದೆಪ್ಪ ಅಂತಂದ್ರೆ ಎಣ್ಣೆ ಹೊಡಿಬೇಕು. ಇವತ್ತು ಯಾವುದೇ ಕೆಲಸ ಆಗಂಗೆ ಕಾಣಿಸ್ತಾ ಇಲ್ಲ ನನಗೆ. ಅಂದ್ರೆ ಇವಾಗ ನಾನು ಯಾದಗಿರಿ ಹೋಗಿ ಬಂದಿದ್ದೀನಿ. ಬಂದ ಕೂಡಲೇ ಏನಿದೆ ಬೆಕ್ಕೇನಿದೆ ನಮ್ಮನ್ನ ನೋಡ್ಬಿಟ್ಟು ಒದರ್ತಾ ಇದೆ. ಎಲ್ಲಿದೆ ಅಂತ ಗೊತ್ತಿಲ್ಲ, ಇವಾಗ ತೋರಿಸ್ತೀನಿ ರೀ ನಿಮಗೆ.
ಹಾ ಏನಪ್ಪಾ, ಬಾ ಇಲ್ಲಿ ಬಾ, ಕಮಿಷ್ ಬಾ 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 ಬಾ. ಆರಾಮ್ ಗಿಡದ ನೆರಳಿಗೆ ಆರಾಮ್ ಮನ್ಕೊಂಡ್ ಬಿಟ್ಟಿದೆ. ಇವಾಗ ಮತ್ತೆ ಹೊಲಕ್ಕೆ ಕುಡಿಯೋದಕ್ಕೆ ಅದು ಹುಳ ಆಗಿದೆ ಅಲ್ಲ ಬದ್ನಿ ಗಿಡಕ್ಕೆ, ಇವಾಗ ಕೊರೋಜನ್ ಎಣ್ಣೆನ ತೊಗೊಂಡು ಬಂದಿದ್ದೀನಿ. ಕೊರೋಜನ್ನ ತೊಗೊಂಡು ಬಂದಿದ್ದೀನಿ. ಇದೇನೋ ಕೊಟ್ಟಿದ್ದಾರೆ ರೋಗ ಬಂದಿರೋ ಅದಕ್ಕೆ. ಇದು ಇದಿಷ್ಟಕ್ಕೆ ಏನಿದಪ್ಪ ಅಂದ್ರೆ ಮೂರು ಸಾವಿರದ ಆರುನೂರು ರೂಪಾಯಿ ಆಗಿದೆ ನೋಡಿ. ಹಾ ಬಾ ಬಾ, ಬರೀ ಒದ್ರಿದೆ ಅಂದ್ರೆ ಹೊಡಿತೀನಿ ನೋಡು. ಹಾ
ಸ್ನೇಹಿತರ, ನಾನು ಇವಾಗ ಸಾಲಿಗೆ ಹೋಗಿ ಬಂದಿದ್ದೀವಿ. ಇಲ್ಲಿ ನೋಡಿ, ಇವ ನಮ್ಮ ತಮ್ಮ, ನಾನು ನಮ್ಮ ತಮ್ಮ ಸಾಲಿಗೆ ಹೋಗಿದ್ದೀವಿ. ಹಾಂ ಹಾಯ್. ಹ್ಞೂ ಬೆಕ್ಕಿನ ಕೈಲಿ ಮಾಡ್ಸ ಕುಂತ ನೋಡ್ರಿ. ಇಲ್ಲಿ ನೋಡ್ರಿ, ಇನ್ನು ಅಪ್ಪ ಮಕ್ಕಂಡಿದ್ದಾನೆ. ಇವಾಗ ನಾಲ್ಕು ನಾಲ್ಕೂವರೆ ಕುಂತಿದೆ ಟೈಮು.
ದೇವರಾಜಲ್ಲಿ ಬರ್ತಾ ಇದೆ ನೋಡಿ, ಬರ್ರಿ ಅಂತ ಹೇಳಿದ್ದೀನಿ.
ಅಂದ್ರೆ ನಾನು ಅಪ್ಪ ಇವಾಗ ಹೊಲಕ್ಕೆ ಕುಂತಿದ್ದೀವಿ. ಇಲ್ಲಿ ಗಾಡಿ ತಗೋ ಬರಕ್ ಕುಂತಿದ್ದಾನೆ. ಇಲ್ಲಿ ನೋಡಿ, ಇವನ ಬರ್ತನ ಅಂತ ಕುಂತಿದ್ದಾನೆ.
ಓ
ಇಲ್ಲಿ ಬಂತು ಈಗ ಗಾಡಿ. ಸಾಬ್ಯ ಕೂಡು. ಹ್ಮ್ ಇವಾಗ ನಾನು ಕೂಡ್ತೀನಿ. ಇವಾಗ ನೋಡಿ, ನಾವು ಹೊಲಕ್ಕೆ ಹೊಂಟಿದ್ವಿ. ಇದೇ ನಮ್ಮ ಹೊಲದ ದಾರಿ. ಇಲ್ಲಿ ನೋಡಿ, ನಿನ್ನೆ ಚೆಲ್ಲಿದ್ದು ನಾರ್ ನೋಡಿ ಹಿಂಗ್ ಕಾಣ ಕುಂತಿದೆ. ಇದು ನಿನ್ನೆ ಚೆಲ್ಲಿದ್ದು. ಇವಾಗ ಮೊಳಕೆ ಬಂದಿದ್ದಲ್ಲ ಅಂತ ನೋಡೋಣ ಬರ್ರಿ. ಅವು ಸಣ್ಣ ಬಂದಿದ್ವು ಅವಾಗ. ಇಲ್ಲಿ ನೋಡಿ, ಇಲ್ಲಿ ಕಾಣ ಕುಂತಿದೆಯಲ್ಲ. ಇವಾಗ ನಾವು ಬಂದೀವಿ ಬದ್ನೆ ತೋಟಕ್ಕೆ. ಅದ್ರಾಗ ಏನು ಹುಳ ಇನ್ನ ಜಗ್ಗಿ ಕಡೆ ಕುಂತದ ನೋಡ್ಬೇಕ್ರಿ ಬದ್ನಿಕಾಯಿಗಳ. ಇವಾಗ ಇಲ್ಲಿ ಮುಳ್ಳು ಹಾಕಿದೀವಿ ದನಗಳು ಹೋಗ್ಬಾರ್ದಂದು. ಹ್ಮ್ ಬಾ ಸಾಬ.
ಅದ್ ಚಂದ ಹಿಡ್ಕೋಬೇಕ, ಚಂದ ತಗೋಬೇಕು.
ಹ್ಮ್ ನಿನ್ನೆ ನೋಡಿ ಬದ್ನಿಕಾಯಿ ಆರಿಸಿ ಉಳುಕಿದ್ವು, ಇನ್ನ ಜಗ್ಗಿ ಹೊಂಟಿದವ್ರಿ. ಅವ್ಟ್ರ ನಮ್ಮ ಮಾಮ ಒಯ್ದ ದನಗಳಿಗೆ ಹಾಕ್ತಾನ.
ನೋಡ್ರಿ ನೋಡಿ ರೈತರದು ಯಾವ ರೀತಿ ಕಷ್ಟ ಇದೆ ಅಂತ. ಈ ಒಂದ್ ಎಕರೆ ಹತ್ತು ಗುಂಟೆ ಇದು ತೋಟ, ಇದು ಪೂರ್ತಿ ಆ ಬದನೆ ತೋಟ. ಇದಕ್ಕೆ ಅರವತ್ ಸಾವಿರ ಖರ್ಚು ಮಾಡಿಬಿಟ್ಟು ಈ ತೋಟನ ಮಾಡಿದ್ವಿ. ಇವಾಗ ಎರಡ್ ಒಂದ್ ಸಲ ಎರಡ್ ಸಲ ಒಂದ್ ಮೂರ್ ಸರ್ತಿ ಆಯ್ತು ಇದು ಹರಿತಾ ಇದ್ದು. ಆ ಇವಾಗ ಏನಿದೆಪ್ಪ ಅಂದ್ರೆ ಇದಕ್ಕೆ ಈ ತರ ರೋಗ ಬಂದಿದೆ ನೋಡಿ.
ಈ ತರ ಎಲೆಗಳು ಏನಿದೆಪ್ಪ ಅಂದ್ರೆ ದಪ್ಪಾಗಿ ಆಗಿದೆ, ಈ ತರ ರೋಗ ಬಂದಿದೆ. ಆ ನಿನ್ನೆ ಏನಿದೆ ಅದಕ್ಕೆ ಎಣ್ಣೆ ತಗೊಬರ್ಬೇಕಂತ ಹೋಗಿದ್ದೆ ನಾನು ಸಿಂಪರಣೆ ಮಾಡಲು. ಅವ್ರು ಹೇಳಿದ್ರು ಇದು ಕಂಟ್ರೋಲ್ ಆಗಲ್ಲ ಅಂತ. ಅಂದ್ರೆ ಇನ್ನೊಂದು ಐದಾರು ಸರ್ತಿ ಬರ್ಬೋದು ಅಂತ ಇಟ್ಕೊಳ್ಳಿ. ಆ ನೋಡಿ, ಇಷ್ಟೊಂದು ಒಂದು ವರ್ಷದಲ್ಲಿ ಕೆಲಸ ಮಾಡಿದ್ದು ಅದು ಹಿಡಿದ್ಬಿಟ್ಟು ಯಾವ ತರ ಒಂದು ರೈತರಿಗೆ ಏನಿದೆಪ್ಪ ಅಂದ್ರೆ ಲಾಸ್ ಆಗುತ್ತೆ ಒಂದೊಂದು ಟೈಮಲ್ಲಿ, ಎಲ್ಲ ಟೈಮಲ್ಲೆಲ್ಲ ಒಂದೊಂದು ಟೈಮಲ್ಲಿ ಒಂದೊಂದು ಸರ್ತಿ ಲಾಭ ಆಗುತ್ತೆ. ಸೋಲಾರ್ ಬಂದ್ ಮಾಡಿ ಬಾ,
ಬಾ ನೀನ್.
ನಾ ಹಿಂಗ್ ಬರ್ತೇನೆ ಹೋಗಿ ಸೀದಾ. ಸ್ನೇಹಿತರೆ, ಅಲ್ಲಿ ಸೋಲಾರ್ ಬಾ ಇದೆ, ಅಲ್ಲಿ ಬಾಕ್ಸ್, ಅದನ್ನ ಆಫ್ ಮಾಡ್ಬೇಕು.
ಅದಕ್ಕೆ ಬಿಡ್ಲಾ?
ಅದಕ್ಕೆ ಅದಕ್ಕೆ ಅಲ್ಲೇ ಬಿಡು. ಆ
ಇವಾಗ ಬಂದ್ ಮಾಡಿದ್ರ ತೆಗ್ಯಕ್ ಬರಲ್ಲ.
ಆಯ್ತಾ
ಆಯ್ತು ಸಾಬೆ ಬಾ.
ಸಾಬಣ್ಣ ಬಾರಾ.
ಬಾಲೆ ಸಾಬೆ.
ಅವ ಅಲ್ಲೇ ಕುಂತ ನೋಡಿ, ಅದಕ್ಕೆ ಬರ್ಲೇ
ಎಲ್ಲ ಸಾಬೆ ಬಾಲಿ. ನಿನ್ನೆ ಬೀಜ ಚೆಲ್ಲಿ ಬಾರ ಬಾ ಮಲ್ಲಿಗೆ. ಅಲ್ಲಿ ತಳ ಗದ್ದಾಗ
ಬರ್ತಾ ಇದ್ದಾನ ಸಾಬಣ್ಣ ಕೂಡ, ಅಲ್ಲೇ ಕುತ್ಕೊಳ್ತೀನಿ ಅಂತ ಅಂತ ಇದ್ದ. ಆ ಹೀಗ್ ಟೈಮ್ ಏನಿದೆ ಎಷ್ಟಾಗಿದೆ ಅಂದ್ರ ಆರು ಗಂಟೆಗೆ ಹತ್ತು ನಿಮಿಷ ಇದೆ. ಆ ಕಡೆ ನೋಡಿ ಸ್ವಲ್ಪ ಮೋಡ ಕೂಡ ಆಗಿದೆ. ಮಳೆ ಇಲ್ಲ ನಮ್ಮ ಕಡೆ ಇವಾಗ. ಇತ್ತೀಚೆಗೆ ಏನಿದೆಪ್ಪ ಅಂದ್ರೆ ಒಂದು ಎರಡು ವಾರದಿಂದ ಮಳೆ ಪೂರ್ತಿ ಕಡಿಮೆ ಆಗಿಬಿಟ್ಟಿದೆ. ಸೋಲಾರ್ ಏನಿದೆಪ್ಪ ಅಂದ್ರೆ ಬಂದ್ ಮಾಡಿ ಬಂದಿದ್ದ ನೀವನೇ ದೇವರಾಜ ಹೋಗ್ಬಿಟ್ಟಲ್ಲಿ. ಈಗ ತಂತಿ ಹಿಡ್ಕೊಳಕ್ ಅನ್ಸ್ತಾ ಇದ್ದ ನೋಡ್ರಿ. ಹಿಡ್ಕ ಹಿಡ್ಕ,
ನಿನ್ನೆ
ನೀನು ಹೊಡೆದ ಕರೆಂಟ್
ಹ್ಮ್ ತಂದಾಗ ಆ ಗುಂಡಿನ ಬಳಿ ಅವು ಗಾಳಿ ಹಾಕಕ್ ಹೋಯ್ನ ಬಿದ್ದು.
ಎಲ್ಲಿ ಎಲ್ಲಿ ಕಿಲ್ಲಿ ಗಾಲಿ ಮೇಲೆ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹಿಡ್ಕ
ಮತ್ತೆ
ಹಿಡ್ಕ ಹಿಡ್ಕ, ನಾನೇ ಹಿಡ್ಕಂತೀನಿ ಫ್ರೆಂಡ್ಸ್. ಹಿಂಗ್ ನೋಡ್ರಿ, ನಾನ್ ಹಿಡಿದ್ ನೋಡ್ತೇನೆ. ಬಂದ್ ಮಾಡಿದಂಗ್ಲೆ ಕರೆಕ್ಟಾಗಿ.
ಕರೆ ಬಂದನಪ್ಪ.
ಆ
ಮುಟ್ಟಿದೆ.
ಈಗ ಇಲ್ಲ. ಆ ಮುಟ್ಟಿನ. ಇದು ಸೋಲಾರ್ ಇಷ್ಟೊಂದು ಜಾಸ್ತಿ ಕರೆಂಟ್ ಹೊಡಿತ ಐದ್ ನಿಮಿಷ ಕೈಯೆಲ್ಲ ಜುಮ್ ಅನ್ಕೊಂಡ್ಬಿಡ್ತದ. ನಡಿ.
ಮುಟ್ಟಲೆ.
ಏ ನಿನಗ್ ಇಡಿಸ್ತೀವ ನಾವು ಕರೆಂಟ್, ನಡಿ, ಏನಾಗಲ್ಲ. ನಾವು ಚೆಕ್ ಮಾಡಿದ್ಮ್ಯಾಗೆ ನೀನು ಕ ಏ ಮೆಲ್ಲಕ್ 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 ಬೀಳ್ತಲ್ಲಿ.
ಬಾ ಕುರ್ಮತ್ತಾಗಿಲ್ ಮುಳ್ಳು.
ಅಬಾಬ ಅಲ್ಲ, ಇಲ್ಲಿ ಮಳೆಕಿರ್ಲಿ ಕಿಲ್ಲಿಂದ ಹಿಂಗ್ ತೋಡ್ಕ್ಯಂದ ಹಿಂಗ್ ದಂಡಿಗೆ ಹೋಗಿ ಅಲ್ಲಿಗೆ ಹಚ್ಬೇಕು.
ಈಗ
ಹಾ, ಮತ್ತಿನ್ನೇನ್, ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆ ನಂಬಣ್ಣ, ಈ ಕಾಯಕವೇ ಕೈಲಾಸ ತಿಳಿಯೋ ಎಮ್ಮೆ ತಮ್ಮಣ್ಣ.
ಇಲ್ಲೇ ಮಾಮ.
ನೋಡ್ರಿ, ಎಲ್ಲಷ್ಟು ಗಡಿ ಅದು ಎಲ್ಲ ಬಿಚ್ಚಿಡ್ಬೇಕಿತ್ತ.
ಹ್ಮ್ ತೊಳಿ.
ಕಾಲು ಕೈ ಎಲ್ಲಿ ಯಾವ ಬೇಡ, ಏನ್ ಮಾಡಲ್ ಬಿಡ, ವಚಕವ ಅಲ್ಲಿ ಏನಿಲ್ಲ ಇಲ್ಲಿ.
ಕೊಲ್ಲಿ ನಿಂತು. ಹ್ಮ್ ಹ್ಮ್ ನಾ ಕೈ ತೊಕಂದಿಲ್ಲ.
ಕೈ ತೊಕಲ್ಲ, ಕೈಲಲ್ಲಿ ತೊಳ್ಕಂತ.
ಇಲ್ಲಿ ಇಲ್ಲಿ ತೊಕ.
ಸ್ನೇಹಿತರೆ ನೋಡಿ, ಕಾಲೆಲ್ಲ ಕೈಯೆಲ್ಲ ಕೆಲಸ ಕೆಸರೈತೆ.
ಕೈ ಕೆಸರಾದ್ರೆ ಬಾಯಿ ಮೊಸರು.
ಓ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಂದ್ರೆ ಚಪ್ಪಳೆ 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 ಬಿಡ್ರಿ ಸಾಬಣ್ಣ, ಚಪ್ಪಳೆ ಕೊಡಿ. ಇವಾಗ ಒಂದ್ ಲೆವೆಲ್ ಕೆಲಸ ಏನಿದೆಪ್ಪ ಅಂದ್ರೆ ಇವಾಗ ಇದು ಆ, ನಾಟಿ ಚೆಲ್ಲೋದೇನಿದೆಪ್ಪ ಅಂದ್ರೆ ಮುಗೀತು. ಇವಾಗ ನೆಕ್ಸ್ಟ್ ಕೆಲಸ ಏನಿದೆಪ್ಪ ಅಂದ್ರೆ ನಮ್ದು ಆ, ಇವಾಗ ಅಲ್ಲಿ ಕೆಳಗಡೆ ಕೂಡ ಆ ಕಡೆ ಇದೆ ಇನ್ನೊಂದ್ ಗದ್ದೆ. ಇವಾಗ ಮುಂಚೆ ನೋಡ್ಕೊಂಡು ಬಂದ್ವಲ್ಲ, ಆ ಕಡೆ ಇದೆ. ಅಲ್ಲಿ ಹೋಗ್ಬಿಟ್ಟು ಅದಕ್ಕೆ ನಾಲ್ಕು ಮೂಲೆ ಒಂದೊಂದು ಕಟ್ಟಿಗೆ ಏನದಪ್ಪ ಅಂದ್ರೆ ನಡ ಹಾಕಿ ಅದಕ್ಕೆ ದಾರನ ಕಟ್ಟಬೇಕು. ಇಲ್ಲಿ ಏನು ಅಷ್ಟೊಂದು ಡೇಂಜರ್ ಇಲ್ಲ, ಯಾಕಂದ್ರೆ ಸುತ್ತಮುತ್ತ ಹೊಲಗಳಿದಾವೆ. ಅಲ್ಲಿ ಕೆಳಗಡೆ ಏನ್ ಗದ್ದೆ ಇದೆಲ್ಲ ಅದು ರೋಡ್ ರೋಡ್ ಪಕ್ಕದಲ್ಲೇ ಇರೋದು ಅದು ಗದ್ದೆ. ಅದ್ರ ಒಳಗಡೆ ಏನದ ರಾತ್ರಿ ಸಮಯದಲ್ಲಿ ಯಾವ್ದಾದ್ರು ಎಮ್ಮೆ ಬಂದ್ಬಿಟ್ಟು ಮಕ್ಕಂತಂದ್ರೆ ಬಿಕ್ಕೆ ನಾಲ್ಕು ಮೂಲೆಗೆ ಒಂದೊಂದು ಕಟ್ಟಿಗೆ ನಡಾಕಿ ಅದಕ್ಕೆ ಸುತ್ತ ದಾರ ಕಟ್ಟಬೇಕು. ನಾಳೆ ಮಾಡ್ಬೇಕು ನೋಡೋಣ, ಖಾಲಿ ಇತ್ತಪ್ಪ ಅಂದ್ರೆ. ಹಾಗೆ ನಾಳೆ ಈ ಒಂದು ಬದಿನಿ ತೋಟಕ್ಕೆ ಏನಿದಪ್ಪ ಅಂದ್ರೆ ಅದು ಹೋ, ಆ, ಎಣ್ಣೆ ಸಿಂಪರಣೆ ಮಾಡ್ಬೇಕು. ಅದೊಂದು ಕೆಲಸ ನಾಳೆ ಸಿಕ್ಕಾಪಟ್ಟೆ ಕೆಲಸ ಇದಾವೆ. ಇವ್ರಂತೂ ಶಾಲೆಗೆ ಹೋಗ್ತಾರೆ, ದೇವರಾಜ ಮತ್ತೆ ವೆಂಕಟೇಶ್ ಅಂತ ಅವ್ರು ಇರೋದಿಲ್ಲ. ಮೊನ್ನೆ ಒಂದ್ ದಿವ್ಸ ಮನೆಗಿದ್ದಿದ್ದೆ ಮಸ್ತ್ ಆಗ್ಬಿಟ್ಟದ. ಸ್ನೇಹಿತರೆ ನೋಡಿ, ಟಮಾಟೆ ಹಣ್ಣು ಮನೆಯಿಂದ ತಗೊಬಂದು ಅದು ಉಪ್ಪುನ ಇಲ್ಲಿ ಒಂದ್ ಒಂದ್ ಗ್ಲಾಸಲ್ಲಿ ಉಪ್ಪು ತಗೊಂಬಂದ್ ತಿಂತ ನೋಡ್ರಿ. ತಿಥಿಗೆ ಏನ್ ಕೊಡಕ್ಕಿಲ್ಲ?
ಆತಗ ಮನೆಗೆ ಹೋದ್ಮೇಲೆ ಅದು ಟೊಮೆಟೊ
ಎಸ್ ಎಸ್ ಆದ್ರೂ ಕೊಡ್ತ ನಾನು ಟೊಮೆಟೊ ಹಣ್ಣು ತಗೊಬರೋರು ನಾವು, ನೀನೇನು ಕೊಂಡು ತರಕತ್ತಿದ್ದೆ. ಸ್ನೇಹಿತರೆ ನೋಡಿ, ಈ ತರ ಇದೆ ನಮ್ಮ ಕಡೆ ಎಲ್ಲ ಹೊಲಗಳು. ಇಲ್ಲಿ ನಮ್ಮ ಅಕ್ಕ ಕುಂತಿದ್ದಾರೆ. ಆರು ಗಂಟೆ ಟೈಮ್ ಆಗಿದೆ, ಆರು ಗಂಟೆ ಹತ್ತು ನಿಮಿಷ ಟೈಮ್ ಆಗಿದೆ. ಅಂದ್ರೂ ಕೂಡ ಇನ್ನೂ ಮನೆಗೆ ಹೋಗಿಲ್ಲ ನೋಡ್ರಿ. ಸದಿ ತೆಗಿತಾ ಇದಾರೆ, ಹಸ ಮಾಡ್ತಾ ಇದಾರೆ. ತೋಟ ಮಾಡಿದ್ರೆ ಇದೆಲ್ಲ ಏನಿದೆಪ್ಪ ಅಂದ್ರೆ ಇದು ಇವಾಗ ಹಾಳಾಗಿದೆ. ಬೇಗ ಹಚ್ಚಿದ್ರು ಅದಕ್ಕೆ ಹೋಗ್ಬಿಟ್ಟಿದೆ. ಇವಾಗ ಮತ್ತೆ ಏನಾದ್ರು ಮಾಡ್ತಾರ.
ಕಲ್ಲೊಡೆ ಚಾಲೆಂಜ್ ನೋಡ್ರಿ.
ಅಷ್ಟು ದೂರ
ಈತಂದ ಅಷ್ಟು ಐತ್ರಿ. ಅಪ್ಪಂದ ಇಲ್ಲಿ ಹಬ್ಬತ್ತು ನೋಡ್ರಿ. ಸಾಬೇನ ಗೆದ್ದಾರ ಇವಾಗ.
ಬಾ, ಈ ಸಲ ಈ ಸಲ ಈ ಸಲ ಈ ಸಲ ಈ ಸಲ ಹಾ ಇತ್ತಾಗ ಇತ್ತಾಗ ಹಾ ಹಾ ಹೊಡಿ.
ಹಾ, ಈ ಸಲ ಸಾಬೆ. ಹ್ಮ್
ಹಾ ಯಪ್ಪ ಯಪ್ಪ, ಏಳು ದೂರ.
ಏಳು ದೂರ ಹೋಯ್ತ್ ನೋಡ್ರಿ.
ಹಾ
ಇಲ್ಲೇ ಬಿತ್ತು ನೋಡ್ರಿ ಈತಂದ.
ಸಾಬೆ ಗೆದ್ದನಪ್ಪ ಸಾಬ್. ಓ ಮತ್ತೆ ದೂರ ಹೋಯ್ತು.
ಹ್ಮ್
ಏ ಸಾಬೆ ಏ ಗೆದ್ದ ಗೆದ್ದ ಸಾಬೆ ಗೆದ್ದನು ಸಾಬೆ ಗೆದ್ದನು.
ಹಾ, ಈ ಈಗ ನಾನು ಸಾಬೆ ನಾನು ಸಾಬೆ
ಇಟ್ಕೊಂಡಿದ್ವಿ ಗೇಮ್ನ ಇಟ್ಕೊಂಡಿದ್ವಿ, ನೋಡೋಣ. ಹಾ ಇವ್ ಏ ದೇವರಾಜ ಗೆದ್ರು. ಏ ಬಿದ್ದು ಒದ್ದಾಡಿದ್ರೆ ಹಂಗ್ಲೆ
ಮಾರ್ಪಡ್ಲೆ ನಿಂತಿನ ಹಿಂದಕ್ಕೆ ಬಂದ್ ಕಿಂತ ಬಂದಾನೆ ಸಾಬೆ.
ಯಾರು? ಏ ಹಿಂದ ತಗೋ ಬಿದ್ರೆ ಹಂಗ? ಏ ಅಲ್ಲ ಕಿಸ್ಕಂತ
ವಾಚಲ್ಲ.
ಬಾ ಬಾ ಹೋಗ್.
ಸಂಡ
ಸೂರ. ಸ್ನೇಹಿತರೆ, ಆ ಉಳುಕಾಗಿರೋ ಬದನೆಕಾಯಿ ನಿನ್ನೆ ಏನಿದೆ ಇಲ್ಲೇ ಬಿಟ್ಟು ಹೋಗಿದ್ದೀವಿ, ರಾತ್ರಿ ಆಗೋಯ್ತು. ಅದಕ್ಕೆ ಇದೆಲ್ಲ ತುಂಬಕ್ಕಾಗ್ಲಿಲ್ಲ. ಅದ್ರಗೋಸ್ಕರ ಏನಿದೆ ದೇವರಾಜ ತುಂಬ್ತಾ ಇದ್ದಾನೆ. ಸ್ನೇಹಿತರೆ, ಬೀದಿ ನಾಯಿಗಳೆಲ್ಲ ನಮ್ಮ ಒಂದು ಸ್ನೇಹ ನಾವು ಮಾಡಕ್ ಬಯಸ್ತವೆ. ನೋಡಿ, ರಸ್ತೆಗೆ ಹೋಗ್ತಿರೋದು ಒಂದು ನಾಯಿ ಏನಿದೆಪ್ಪ ಅಂತಂದ್ರೆ ಬಂದಿದೆ, ಇಲ್ಲೇ ರಸ್ತೆ ಇದೆ, ಹಿಂದ್ಗಡೆ ಹೋಗ್ತದೆ ನೋಡಿ.
ಹ್ಮ್
ಇವಾಗ ಆರು ಮುಕ್ಕಾಲು ಟೈಮ್ ಆಗ್ತದೆ.
ಹ್ಮ್ ಮನ್ಗೊಂಬರಿ.
ಏಳು ಗಂಟೆಗೆ ಐದು ನಿಮಿಷ ಕಡಿಮೆ ಇದೆ, ಇನ್ನೂ ಕೂಡ ಬೆಳಕಿದೆ ನೋಡಿ ಸ್ವಲ್ಪ ಸ್ವಲ್ಪ. ಸ್ನೇಹಿತರೆ, ಇವಾಗ ಮನೆ ಕಡೆ ಹೋಗ್ತೀವಿ. ಇವಾಗ ಹೊಲ ಕಡೆ ಇವಾಗ ಏಳು ಗಂಟೆ ಟೈಮ್ ಆಗ್ತಾ ಇದೆ. ಅದರಿಂದಾಗಿ ಇವಾಗೆಲ್ಲ ಮುಳ್ಳದ ಹಾಕಿದ್ವಿ. ಬೆಳಗ್ಗೆನೆ ಬರಬೇಕು, ಎಣ್ಣೆ ಸಿಂಪರಣೆ ಮಾಡೋದಿದೆ. ಅದಕ್ಕೆ ಏನದ ಇವಾಗ ಮನೆಗೆ ಹೋಗ್ತೀವಿ. ಇವಾಗ ಹೋಮ್ವರ್ಕ್ ಇದೆ ಅಂತ ದೇವರಾಜ ಕೂಡ ಬರೆಯೋದು, ಅವನು ಕೂಡ ಹೋಮ್ವರ್ಕ್ನ ಬರೀತಾನೆ. ಅಂದ್ರೆ ಇವಾಗ ರಾತ್ರಿ ಎಂಟೂವರೆ ಟೈಮ್ ಆಗ್ತದೆ. ಇವಾಗ ಊಟ ಮಾಡ್ಕೊಂಡು ಬಿಟ್ಟು ಇವಾಗ ಕುತ್ಕೊಂಡಿದ್ವಿ. ಆ, ಇವಾಗ ವಿಡಿಯೋ ಎಡಿಟಿಂಗ್ ಮಾಡ್ಬೇಕು. ಇವಾಗ ಇವತ್ತಿನ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಇವತ್ತು ಕೆಲಸ ಜಾಸ್ತಿ ಏನಾಗ್ಲಿಲ್ಲ, ಸ್ವಲ್ಪ ಸ್ವಲ್ಪ ಕೆಲಸ ಆಯ್ತು ಅಂತ ನಾನು ಅನ್ಕೊಳ್ತೀನಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.